ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ದಲ್ಲಿ ನೂತನವಾಗಿ ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿ ಆಯ್ಕೆಯಾದ ಮಲ್ಲಿಕಾರ್ಜುನ ದೂಪದ ಹಾಗೂ ಕಾರ್ಯದರ್ಶಿಯಾಗಿ ಚನ್ನಪ್ಪ ಮಾದರ್ ಹಾಗೂ ಖಜಾಂಚಿಯಾಗಿ ಜ್ಞಾನೇಶ್ವರ ಮೇಲಪ್ಪಗೋಳ ಇವರಿಗೆ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಮುಖಾಂತರ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ದೂಪದ ಮಾತನಾಡಿ, ಪತ್ರಿಕಾರಂಗ ಅನ್ನೋದು ಸಮಾಜದಲ್ಲಿ ಬಹಳಷ್ಟು ಗೌರವ ಇರತಕ್ಕಂಥದ್ದು. ಈ ವೃತ್ತಿ ರಂಗದ ಪವಿತ್ರತೆಯನ್ನು ನಾನು ಎತ್ತಿ ಹಿಡಿಯುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಈ ಆಧುನಿಕ ಯುಗದಲ್ಲಿ ಬಹಳಷ್ಟು ಮನುಷ್ಯ ಮತ್ತು ಮಾನವ ನಡುವೆ ಪ್ರೀತಿ ಕೊರತೆ ಕಾಣುತ್ತಾ ಇದೆ. ಪ್ರೀತಿಯ ಕೊರತೆಯನ್ನು ನೀಗಿಸಲಿಕ್ಕೆ ಯಾವ ಯೋಜನೆ ಹಾಕಬೇಕು, ಮಾನವ ಮಾನವ ನಡುವೆ ಪ್ರೀತಿಯನ್ನು ಬೆಸಲಿಕ್ಕೆ ಯಾವ ಕಾರ್ಯಕ್ರಮವನ್ನು ಹಾಕಬೇಕು, ಈ ಆಧುನಿಕ ಯುಗದಲ್ಲಿ ಮತ್ತೊಬ್ಬರ ಏಳಿಗೆಯನ್ನು ನಾವು ಕೂಡ ಶ್ರಮಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಡಾಕ್ಟರೇಟ್ ಶ್ರೀ ಕಲ್ಲೇಶ್ವರ ಮಹಾಸ್ವಾಮಿಗಳು ಹಿರೇಮಠ ಚಿಪಲಕಟ್ಟಿ, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಉಪಾಧ್ಯಕ್ಷ ಶ್ರೀ ಗಂಗಾಧರಯ್ಯ ಹಿರೇಮಠ, ಕಾರ್ಯದರ್ಶಿ ಈರಬಶಯ ಬನ್ನೂರು ಮಠ, ವೈಎಚ್ ಪಾಟೀಲ್, ಕೃಷಿಕ ಸಮಾಜದ ಅಧ್ಯಕ್ಷರು ವಕ್ತಾರದ ಬಸವರಾಜ ಕೋಣನ್ನವರ, ಶಂಕರ್ ಕಲ್ಲೂರು, ಶಿವಾನಂದ ಬ್ಯಾಹಟ್ಟಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಹೇಶ್ ದೊಡ್ಡಮನಿ ಉಪಸ್ಥಿತರಿದ್ದರು.
ಚಿಕ್ಕಡಿ ಮಹಿಳೆಯರು ಪ್ರತಿನಿತ್ಯ ಮಾಡುವ ಮಹಾಪ್ರಾರ್ಥನೆ.
ಕಕ್ಕಾರ ಇಂಚ್ಕೊಂಡು ಬರ್ರಿ.
ಪ್ರತಿ ಕೋಟಿ ಗೃಹಿಣಿಯರು ಮನೆಯಲ್ಲಿ ಪೂಜೆ ಮಾಡಿ ತಮ್ಮ ಮನೆಗೆ ಬರುವಂತೆ ಮಹಾಲಕ್ಷ್ಮಿಯನ್ನ
ಬರ್ರಿ ಚೆನ್ನಪ್ಪ, ನೀವು ಹಾಕ್ ಬರ್ರಿ, ಕರೆಕ್ಟ್ ಐತಿ.
ಸೈಜ್ ಒಂದು ಸೈಜ್ ಒಂದು
ಕೋರುತ್ತಲೇ ಇರ್ತಾರೆ. ಸಿರಿ ಸಂಪತ್ತನ್ನ ಹೊತ್ತು ತರುವ ಮಹಾಲಕ್ಷ್ಮಿ ಯಾರಿಗ್ತಾನೆ ಬೇಡ ಹೇಳಿ?
ಮ್ಯಾಗಿನ ಹಾಕ್ಬೋದು, ಹೊಟ್ಟೆ ಹೊಟ್ಟೆ ಬಿಡೋದು.
ಹೀಗೆ ಪೂಜೆ ಪುನಸ್ಕಾರ ಮತ್ತು ಪ್ರಾರ್ಥನೆಯಿಂದ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೋ ಇಲ್ವೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ನೀವು ನಮಗೆ ಮತ ನೀಡಿದ್ರೆ ನಾವು ನಿಮ್ಮ ಮನೆಗೆ ಮಹಾಲಕ್ಷ್ಮಿಯನ್ನೇ ಕಳಿಸ್ತೀವಿ ಅಂದಿದೆ.
ಅದ ಕ್ಯಾರಿ ಬ್ಯಾಗ್ ಇಟ್ಬಿಡು.
ಮಹಾಲಕ್ಷ್ಮಿ ಹೆಸರಿನ ಮಹಾ ಗ್ಯಾರಂಟಿ ಯೋಜನೆಯನ್ನೇ ಘೋಷಿಸಿದೆ.
ನಾವು ಹಾಕೋದು ಚಾಲು ಇಲ್ಲ ಅಂದ್ರ ಸಾಲೋದಿಲ್ಲ ಅದು.
ಈ ಮಹಾಲಕ್ಷ್ಮಿ ಭಾಗ್ಯದ ಗ್ಯಾರಂಟಿ ಅಲ್ಲ, ಸಿದ್ದರಾಮಯ್ಯ ಅವರ ಗೃಹಲಕ್ಷ್ಮಿಯನ್ನು ಮೀರಿಸಿದ
ಕರೆನ ಕಲ್ಲು
ಸರ್,
ಕೇವಲ ಮಹಾಲಕ್ಷ್ಮಿ ಗ್ಯಾರಂಟಿ. ಇದುವೇ ಒಂದು ಕುಟುಂಬಕ್ಕೆ ಪ್ರತಿ ವರ್ಷ
ಏ ಶಾಲ ಶಾಲ. ಹಾ, ಮತ್ತ
ಐತೆ ಅದನ್ನ ಅದನ್ನ ಹಾಕ್ ಮತ್ತೆ.
ಇಲ್ಲ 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 ಅದು
ಇವ್ರಿಗೆ ಎದ್ ಮಾಲಿನ ಹಾಕ್ಬಿಡ್ಲ ಮತ್ತೆ ಇವ್ರಿಗೆ ಮಾಲೆ ಹಾಕ್ಬಿಡ ಇರ್ಲಿ ಹೇಳ್ರಿ.
ಮಲ್ಯ
ಮಾದಿರ್ತಾರ್ರಿ.
ಮಾಲೆ ಯಾರು ಇರ್ಲಿ ಮತ್ತೆ ಮೊಮೆಂಟ್ ಬರ್ರಿ, ಮೊಮೆಂಟ್ ಇಟ್ಕೋರಿ.
ಮಾಲೆ ಮೊಮೆಂಟ್ ಬರ್ರಿ.
ಹಾ, ಬರಬರ.
ಬರ್ರಿ ಬಸಣ್ಣ, ಈ ಕಡೆ ಬಸಣ್ಣ ಇಲ್ಲ. ಬಸಣ್ಣ ಬರ್ರಿ ಬರ್ರಿ ಸರ್, ನೀವ
ಬರ್ರಿ.
ಏ, ಸಂಘಟನೆ ಅವ್ರು.
ಏ ಬರ್ರಿ ಬರ್ರಿ, ಅದಕ್ಕೆ ಬರ್ರಿ ಸರ.
ಇಲ್ಲ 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 ಇಲ್ಲ, ಸಂಘಟನೆ ಅವ್ರು ಮಾಡಾಕ್ತಿದ್ರು.
ಮನುಷ್ಯನ ಮನುಷ್ಯನ
ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ನೀಡುವ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯ ಹೆಸರೇ ಗೃಹಲಕ್ಷ್ಮಿ.
ಆತ್ಮೀಯ ವೀರಶೈವ ಲಿಂಗಾಯತ್ ಸಂಘಟನೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ,
ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೊಳಿಸಿದೆ.
ಇವತ್ತು ಈ ನಾನು ನೂತನವಾಗಿ ಅಧ್ಯಕ್ಷರಾಗಿದ್ದಕ್ಕೆ ನಮಗೆ ಆಫೀಸಿಗೆ ಬಂದು ಸನ್ಮಾನವನ್ನು ಮಾಡಿದ್ದಕ್ಕೆ ಮೊದಲನೇದಾಗಿ ಅವರೆಲ್ಲರಿಗೂ ನಮ್ಮ ಈ ಕ್ಲಬ್ಬಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ.
ಮಹಿಳೆಯರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಾಕ್ತಿದೆ. ಒಂದೆಡೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ತನಕ ಉಚಿತ ವಿದ್ಯುತ್, ಮತ್ತೊಂದೆಡೆ ಮಹಿಳೆಯರಿಗೆ ಸರ್ಕಾರಿ ಬಸ್ಸುಗಳಲ್ಲಿ ಸಂಪೂರ್ಣ ಉಚಿತ ಪ್ರಯಾಣ. ಇದರ ಮೇಲೆ ಬೋನಸ್ ರೀತಿ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ.
ಆತ್ಮೀಯರೇ,
ಹೀಗೆ.
ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಯೋಜನೆ ಜಾರಿಗೊಳಿಸಿರೋ ಸಿದ್ದರಾಮಯ್ಯ ಸರ್ಕಾರ ಸದ್ಯ ರಾಜ್ಯದಾದ್ಯಂತ ಗ್ಯಾರಂಟಿ ಸಮಾವೇಶ ನಡೆಸಿದೆ.
ಪತ್ರಿಕಾ ರಂಗ ಅನ್ನೋದು ಸಮಾಜದಲ್ಲಿ ಬಹಳಷ್ಟು ಗೌರವವನ್ನು ಹೊಂದಿರತಕ್ಕಂಥ ಒಂದು ವೃತ್ತಿಯಾಗಿದೆ. ಈ ವೃತ್ತಿ ರಂಗದ ಪಾವಿತ್ರ್ಯತೆಯನ್ನು ನಾ ಎತ್ತಿ ಹಿಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇನೆ.
ರಾಜ್ಯದ ಮೂಲೆ ಮೂಲೆಗಳಲ್ಲಿ ಗ್ಯಾರಂಟಿ ಸಮಾವೇಶಗಳನ್ನ ಆಯೋಜಿಸಿದೆ. ಗುರುವಾರವೇ ಮೂರು ಜಿಲ್ಲೆಗಳಲ್ಲಿ ಗ್ಯಾರಂಟಿ ಸಮಾವೇಶ ನಡೆದಿದೆ.
ಈ ಆಧುನಿಕ ಯುಗದಲ್ಲಿ ಬಹಳಷ್ಟು ಮನುಷ್ಯರ ಮತ್ತು ಮಾನವ ಮಾನವ ನಡುವೆ ಪ್ರೀತಿಯ ಕೊರತೆ ಎದ್ದು ಕಾಣಿಸ್ತಾ ಇದೆ.
ಕಲಬುರಗಿ, ಉಡುಪಿ ಮತ್ತು ಚಿಕ್ಕಬಳ್ಳಾಪುರ. ಇದು ಸರ್ಕಾರ ಈ ಮೂರು ಜಿಲ್ಲೆಗಳಲ್ಲೇ ಒಂದೇ ದಿನ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಬೃಹತ್ ಸಮಾವೇಶ ನಡೆಸಿದೆ.
ಆ ಪ್ರೀತಿಯ ಕೊರತೆಯನ್ನ ನೀಗಿಸಲಿಕ್ಕೆ ಯಾವ ಯೋಜನೆಯನ್ನು ಹಾಕೊಳ್ಬೇಕು, ಮಾನವ ಮಾನವನ ನಡುವೆ ಪ್ರೀತಿಯನ್ನ ಬೆಸಲಿಕ್ಕೆ ಯಾವ ಯೋಜನೆಯನ್ನ ಅಥವಾ ಯಾವ ಕಾರ್ಯಕ್ರಮವನ್ನು ಹಾಕೋ ಹಾಕೊಂಡ್ರೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದನ್ನ ನೋಡಿಕೊಂಡು ಆ ದಿಶೆಯಲ್ಲಿ ನಾ ಕಾರ್ಯವನ್ನ ಮಾಡ್ಬೇಕಂತ ಹೇಳಿ ಇಚ್ಛೆ ಪಟ್ಟಿದ್ದೇನೆ.
ಗ್ಯಾರಂಟಿ ಸಮಾವೇಶ ಆಯೋಜಿಸುವ ಮೂಲಕ ರಾಜ್ಯ ಕಾಂಗ್ರೆಸ್ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದುದು ಎನ್ನುವ ಕನಸು ಕಾಣ್ತಿದೆ.
ಈ ಆಧುನಿಕ ಯುಗದಲ್ಲಿ ಮನುಷ್ಯನು ಕೂಡ ಬಹಳಷ್ಟು ಕೆಲಸದ ಒತ್ತಡದಲ್ಲಿ ಇದ್ದಾಗ ಮತ್ತೊಬ್ಬರ
ಇದರ ಜೊತೆ ಜೊತೆಗೆ ದೇಶದಾದ್ಯಂತ ಗ್ಯಾರಂಟಿಯ ಸೊಗಸನ್ನ ಪ್ರಯೋಗಿಸಿದೆ.
ಏಳಿಗೆಯನ್ನ ಏಳಿಗೆಗಾಗಿ ನಾವು ಕೂಡ ಶ್ರಮಿಸ್ಬೇಕಂತ ಹೇಳಿ ಇವತ್ತು ಎಲ್ಲರೂ ವಾಯ್ಸ್ ಪಾಟೀಲ್ರಾಗಿರ್ಬೋದು, ಕಲ್ಲೂರ್ ಸರ್ ಸೀನಿಯರ್, ಬಸ ನಮ್ಮ ಬಸವರಾಜ್ ಕೊರಳವರು ಗುರುಗಳು, ಆಮೇಲೆ ಚಿಪ್ಪನಕಟ್ಟೆ ಶ್ರೀಗಳು, ಸ್ವಾಮಿಗಳು ಅಲ್ಲಿಂದ ನಮಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಇಲ್ಲಿ ಆಗಮಿಸಿದ್ರಿ.
ಕಾಂಗ್ರೆಸ್ ಇದೀಗ ದೇಶದಾದ್ಯಂತ ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದೆ. ಬುಧವಾರ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ದೇಶದ ಮಹಿಳೆಯರಿಗಾಗಿ ಒಟ್ಟು ಐದು ಗ್ಯಾರಂಟಿ ಭರವಸೆಗಳನ್ನ ಘೋಷಿಸಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಕನ್ನಡಿಗ ಖರ್ಗೆ ಘೋಷಿಸಿದ ಮಹಾಲಕ್ಷ್ಮಿ ಗ್ಯಾರಂಟಿ ಸಿದ್ದರಾಮಯ್ಯ ಸರ್ಕಾರದ ಗೃಹಲಕ್ಷ್ಮಿ ಗ್ಯಾರಂಟಿಯನ್ನೇ ಮೀರಿದೆ.
ತಮ್ಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.